Sir, higher education ಹೋಗ್ತೀವಿ, ಸಾಮಾನ್ಯ ಜ್ಞಾನ ಹೋಗ್ಬಿಡುತ್ತೆ. ನಿಮ್ಮ ಕ್ಲಾಸ್ ಕೇಳ್ತಾ ಕೇಳ್ತಾ ನಮ್ಗೆ ಒಂದು ಸಂಸ್ಕಾರ ಕೊಟ್ಟಿದ್ದೀರಾ, ಊಟದಲ್ಲಾಗ್ಲಿ, ಮನಸ್ಸಿಗೆ, ದೇಹಕ್ಕೆ, ಪ್ರತಿಯೊಂದಕ್ಕೂ sir. And your classes, your your ಏನು ಜ್ಞಾನ ಇದೆ, ಪ್ರೈಸ್ಲೆಸ್ ಅಷ್ಟೇ ಸರ್ ನಾನು ಹೇಳೋಕ್ಕಾಗೋದು. ಅದು ಪ್ರೈಸ್ಲೆಸ್, ಅದಕ್ಕೆ ಬೆಲೆ ಕಟ್ಟಕ್ ಆಗಲ್ಲ ಸರ್. ಇವತ್ತು ನಾವು ಬೆಲೆ ಕಟ್ಟಕ್ ಆಗದೆ ಇರುವಂತ ಜೀವನ ನಮಗ್ ಕೊಟ್ಟಿದ್ದೀರಾ ಸರ್. ಸರ್, ಎಲ್ಲಾ ಜವಾಬ್ದಾರಿ ತಲೆ ಮೇಲೆ ಹೊತ್ಕೊಂಡು ನಡೀತಾ ಇದ್ವಿ ಸರ್ ಫಸ್ಟ್ ಎಲ್ಲ. ಈಗ ಸ್ವಲ್ಪ ಇರ್ರೆಸ್ಪಾನ್ಸಿಬಲ್ ಆಗಿ ಯಾವ್ದನ್ ತಗೋಬೇಕು ತಗೊಳ್ತೀವಿ ಸರ್.
Correct, correct,
ಎಲ್ಲದ್ರಲ್ಲೂ, ಊಟದಲ್ಲಾಗ್ಲಿ, ಒಂದು ವಿಷಯದಲ್ಲಾಗ್ಲಿ, ಆ ಒಂದು ನಾವು ಆ ಆಡು ನಾವು ನಡ್ ನಡ್ಸುವಂತ ಹಬ್ಬ ಹರಿದಿನಗಳಲ್ಲಾಗ್ಲಿ, ಏನ್ ತಗೋಬೇಕು, ಏನ್ ತಗೋಬಾರ್ದು, ಯಾವ್ದನ್ ಸ್ವೀಕಾರ ಮಾಡ್ಬೇಕು, ಯಾವ್ದನ್ ಸ್ವೀಕಾರ ಮಾಡ್ಬಾರ್ದು, ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಈ ಸಂಸ್ಕಾರ ಈ ತಲೆನಲ್ಲೂ ಅಷ್ಟೇ ಸರ್. ಯಾವ್ದನ್ ತಲೆಯಲ್ಲಿ ಇಟ್ಕೋಬೇಕು, ಯಾವ್ದನ್ ಇಟ್ಕೋಬಾರ್ದು, ಈ ಸಂಸ್ಕಾರ ನಾವು TEM ಇಂದ ಕಲ್ತಿದೀವಿ ಸರ್. ನನ್ಗೆ ಎಷ್ಟು ಬದಲಾವಣೆ ಆಗಿದ್ದೀನಿ ಅಂದ್ರೆ, ಇವತ್ತು ಜಾನ್ವರಿ ಆ ನೈನ್ ಅಲ್ವಾ ಸರ್, ಆಲ್ರೆಡಿ ಐಗಿ ಕ್ಲಾಸ್ಮೇಟ್ಸ್ ಏನಿದ್ದಾರೆ, ನನ್ ಮಗಳು ಕ್ಲಾಸ್ಮೇಟ್ಸ್, ಅವ್ರ ಅಮ್ದಿರ್ದೆಲ್ಲ ಕಾಲ್ ನನ್ಗೆ ಈಗ ಎರಡ್ ಮೂರ್ ತಿಂಗಳಿಂದ, ಆ ಇಂಥ ವಿದ್ಯಾನಿಕೇತನ್ಗೆ ಹೋಗ್ತಾ ಇದೀವಿ, ವಿ ಎಸ್ ಎಸ್ ಹೋಗ್ತಾ ಇದೀವಿ, ನನ್ ಮಗಳನ್ನ ಜಾಯಿನ್ ಮಾಡೋದಕ್ಕೆ ಎಕ್ಸಾಮ್ ಬರ್ಸಕ್ ಹೋಗ್ತಾ ಇದೀವಿ ಅಂತೇಳಿ. ಅವ್ರ ಎಕ್ಸಾಮು ಬರ್ಸಾಯ್ತು ಸರ್, ಎಂಟ್ರೆನ್ಸ್ ಬರ್ಸಾಯ್ತು, ಅವ್ರ ಮಕ್ಳು ಪಾಸು ಆದ್ರು ಜಾಯ್ನು ಮಾಡ್ಬಿಟ್ರು ಸರ್. ನಾನ್ ಐಗಿನ್ ಮಾತ್ರ ಇನ್ನ ಜಾಯಿನ್ ಮಾಡಿಲ್ಲ. ನನ್ಗೆ ಆ ಚಿಂತೆನೂ ಇಲ್ಲ, ನನ್ಗೆ ಟೆನ್ಷನು ಇಲ್ಲ. ಕೇಳ್ತಾ ಇದಾರೆ, ಆ ಸೀಟ್ ಸಿಗ್ತಾ ಎಲ್ಲಾದ್ರೂ ನಿಮ್ಗೆ ತುಂಬಾ ಕಷ್ಟ ಇದೆ ನೋಡಿ, ಅಬಾಕಸ್ ಎಲ್ಲ ಕಳ್ಸಿ ನಿಮ್ ಮಗಳನ್ನ, ಆ ಕಲಿಬೇಕು ಅವ್ರು ಇವಾಗಿಂದ, ಕಾಂಪಿಟೇಷನ್ ವರ್ಲ್ಡ್ ದೀಕ್ಷಾ, ನೀವ್ ಯಾಕೆ ಇಷ್ಟೊಂದು ನೆಗ್ಲೆಕ್ಟ್ ಆಗಿ ಮಾತಾಡ್ತಾ ಇದ್ದೀರಾ ಈ ತರ. ಹೌದಲ್ವಾ, ಕಾಂಪಿಟೇಷನ್ ವರ್ಲ್ಡ್ ಕರೆಕ್ಟ್, ನಾನ್ ಯಾಕೆ ಇಷ್ಟು ನೆಗ್ಲೆಕ್ಟ್ ಆಗಿದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ತರಗತಿಗಳು, ನಿಮ್ಮ ಪಾಠಗಳು ಎಷ್ಟ್ರ ಮಟ್ಟಿಗೆ ಮನ್ಸಿಗೆ ಹೋಗಿದೆ ಅಂದ್ರೆ ಸರ್, ಜೀವನ ಅಂದ್ರೆ ಈ ಹೈಯರ್ ಎಜುಕೇಶನ್ ಅಲ್ಲ ಅನ್ನೋ ಲೆವೆಲ್ಗೆ ಹೋಗ್ಬಿಟ್ಟಿದೆ ಸರ್.
correct.
ಈ ವಿವೇಕ ಆಗ್ಲಿ, ಜ್ಞಾನ ಆಗ್ಲಿ, ಇನ್ನೊಂದಾಗ್ಲಿ ಹೈಯರ್ ಎಜುಕೇಶನ್ ಇಂದ ಬರಲ್ಲ ಸರ್. ಹೈಯರ್ ಎಜುಕೇಶನ್ಗೆ ಹೋಗ್ತೀವಿ, ಸಾಮಾನ್ಯ ಜ್ಞಾನ ಹೋಗ್ಬಿಡುತ್ತೆ. ಈ ಬಂದಿರೋ ಬೇಸ್ನೇ ಬಿಟ್ಬಿಡ್ತೀವಿ ಸರ್ ನಾವು, ಆ ಹೆಡ್ ವೈಟ್ ಬಂದ್ಬಿಡುತ್ತೆ ಅಲ್ಲಿ ಹೋಗ್ತಾ ಹೋಗ್ತಾ. ನಾನ್ ಹೇಳ್ದೆ, ಒಂದ್ ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋತೇನ್ ಬಿಡಿ, ಯಾಕೆ ತಲೆ ಕೆಡ್ಸ್ಕೊಂತೀರ, ಏನ್ ಯೋಚನೆ ಮಾಡ್ಬೇಡಿ.
ಇಲ್ಲ ನೀವು
ನಮ್ ಸರ್ ಹೇಳಿದಾರೆ, ಶುಕ್ರಧಾತು ಕಡಿಮೆ ಆಗ್ದಂಗ್ ಮಕ್ಳನ್ ಚೆನ್ನಾಗ್ ಸಾಕಿ, ಹದ್ನಾರು ವರ್ಷ ಹದ್ನೇಳು ವರ್ಷ ಚೆನ್ನಾಗ್ ಸಾಕಿ.
Hmm.
ಅವ್ರಮ್ಮ ಹೇಳಿದ್ರಂತೆ, ಇವತ್ತು ಆ ರಕ್ತದ ಮಕ್ಳು ಮುಂದೆ ರೊಕ್ಕದ ಮಕ್ಳು ಅಂತ. ಮೊದ್ಲು ನನ್ ಮಗ್ಳು ರಕ್ತ ಕೂಡಾಕ್ತೀನಿ, ಆಮೇಲೆ ಖರ್ಚು ಮಾಡೋದ್ ಇದ್ದಿದ್ದೆ ಅಂತ ಹೇಳ್ದೆ.
ಹ್ಮ್. <laughs> ಇಲ್ಲ, ನೀವು ಯಾವುದೇ ಸ್ಕೂಲಿಗೆ ಸೇರ್ಸಿ ಅವ್ರು ಓದ್ಕೋತಾರೆ.
<laughs>
ಬಟ್ ನಾನೇನಂದ್ರೆ ಏನ
ಅಷ್ಟೇ, ಅದೇ ಹೇಳ್ದೆ ಸರ್, ನಾನ್ ಪ್ರೆಷರ್ ಹಾಕಲ್ಲ, ನನ್ ಮಗ್ಳದ್ ನೋಡ್ತೀನಿ ಹೇಗಿದೆ ಅಂತೇಳಿ.
ಹ್ಮ್.
ಅವಳು ಆಡಾಡ್ತಾ, ನಾವೆಲ್ಲ ತುಂಬಾ ಸಂತೋಷವಾಗಿ ಎಜುಕೇಶನ್ ಮಾಡಿದ್ವಿ ಸರ್. ನಾವ್ ಆಡುವಾಗ ಆಡಿದೀವಿ, ಓದುವಾಗ ಓದಿದೀವಿ ಎಲ್ಲ. ನಾಳೆ ಎಕ್ಸಾಮ್ ಅನ್ವಾಗ್ಲೇ ಸರ್ ಓವರ್ ನೈಟ್ ನಾವು ಕುತ್ಕೊಂಡು ಓದಿರೋದು ಸರ್. ಈಗಿನ ತರ ಎಲ್ಲ ನಾವು ಪ್ರಿಪೇರ್ ಆಗಿಲ್ಲ, ನಾವು ಪಾಸು ಮಾಡಿದೀವಿ ಸರ್. ಆದ್ರೆ ಯಾವತ್ತು ಈ ತರ ಎಲ್ಲ ವರ್ಷಾನ್ಗಟ್ಲೆ ಮುಂಚೆನೆ ಬುಕ್ಸ್ ಇಟ್ಕೊಂಡು, ಅಪ್ಪ ಸರ್ ಎಂಟನೇ ಕ್ಲಾಸ್ ಮಕ್ಳು ಪಿ ಸಿ ಓಡಿ ಬರ್ತಾ ಇದೆ ಅಂದ್ರೆ ಏನ್ ಸರ್ ಅರ್ಥ? ಬಂದಿದಾರೆ ನನ್ಗೆ ನನ್ಗೆ ಕೇಳಿ ತುಂಬಾ ಬೇಜಾರಾಯ್ತು. ಓದ್ತಿರೋದು ಇಂಟರ್ನ್ಯಾಷನಲ್ ಸ್ಕೂಲು, ಆ, ಅವ್ರ ತಾಯಿನೇ ಹೋಗಿ ಕನ್ವಿನ್ಸ್ ಮಾಡಿದಾರೆ ಪ್ರಿನ್ಸಿಪಲ್ಗೆ, ದಯವಿಟ್ಟು ನನ್ನ ಮಗಳಿಗೆ ಇಷ್ಟೊಂದು ಹೋಮ್ ವರ್ಕ್ ಕೊಡ್ಬೇಡಿ, ಅವ್ಳು ಓವರ್ ನೈಟ್ ಬರಿತಾ ಕೂತಿರ್ತಾಳೆ, ಬೇಕಿದ್ರೆ ನಾನೇ ಬರ್ಕೊಟ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹೇಳಿದ್ದು ಸರ್, ನಿಮ್ಮ ಕ್ಲಾಸ್ ಕೇಳ್ತಾ ಕೇಳ್ತಾ ನಮ್ಗೆ ಒಂದು ಸಂಸ್ಕಾರ ಕೊಟ್ಟಿದ್ದೀರಾ, ಊಟದಲ್ಲಾಗ್ಲಿ ಅಥವಾ ಒಂದು ಯಾವುದೇ ಒಂದನ್ನ ನಾವು ತಗೊಳ್ಳೋದ್ರಾಗ್ಲಿ ಬಿಡೋದ್ರಾಗ್ಲಿ, ಮನಸ್ಸಿಗೆ ದೇಹಕ್ಕೆ ಪ್ರತಿಯೊಂದಕ್ಕೂ ಸರ್ ತುಂಬಾ ಓಪನ್ ಆಗಿ ಡಿಸ್ಕಸ್ ಮಾಡಿದೀರಾ. ಆ, ನಮ್ಮ ಬದಲಾವಣೆ ಇಷ್ಟು ಎದ್ದು ಕಾಣ್ತಾ ಇದೆ ಸರ್. ಸಂಪಾದನೆಲೂ ಅಷ್ಟೇ ಸರ್. ಮುಂದೆ ಮುನ್- ನಾನು ಮೊದ್ಲೆಲ್ಲ ನಲ್ವತ್ ನಾಲ್ಕ್ ಸಾವಿರದಿಂದ ನಲ್ವತ್ ಸಾವಿರವರೆಗೂ ನಾನು ಕೆಲಸ ಮಾಡಿದೀನಿ ಸರ್. ಆದ್ರೆ ಐನೂರ್ ಐನೂರು ರೂಪಾಯಿನೂ ನಾವ್ ಇನ್ಕ್ರಿಮೆಂಟ್ ತಗೊಳ್ಳುವಾಗ ತುಂಬಾ ಕಷ್ಟಪಟ್ಟಿದೀವಿ. ಅದಕ್ಕೆ ಟೈಮ್ ಇಲ್ಲ, ಹೊತ್ತಿಲ್ಲ, ಗೊತ್ತಿಲ್ಲ, ಹೆಣ್ಮಕ್ಳು ಅಂತ ಇಲ್ಲ, ಕೆಲಸ ಮಾಡಿದೀವಿ ಸರ್. ಬಟ್ ಇವತ್ತು ಅದೇ ಒಂದು ನಲ್ವತ್ ಸಾವಿರನ ನಾಲ್ಕ್ ದಿನಕ್ಕೆ ಸಂಪಾದನೆ ಮಾಡ್ತೀನಿ sir, without risk.
More than this one, you are a part of trainer in Basava Academy. So ತುಂಬಾ ನೀವು ಪೇಷಂಟ್ ನೋಡಿ ಮಾತ್ರ ಆ, ಇದನ್ನ ಸ್ಪ್ರೆಡ್ ಮಾಡ್ತಾ ಇಲ್ಲ, ಅಕಾಡೆಮಿ ಜೊತೆ ಸೇರ್ಬಿಟ್ಟು ಆ, ಸಾವಿರಾರು ಜನನ ಟ್ರೈನ್ ಮಾಡ್ತಾ ಇದ್ದೀರಾ. ಸೊ ಆ ಒಂದು ಎನರ್ಜಿ, ಆ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಗೆ ಬರುತ್ತೆ. ಸೊ ತುಂಬಾ ತುಂಬಾ ಧನ್ಯವಾದಗಳು ದೀಕ್ಷಾ ಅವರೇ, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. Thank you very much.
Sir, you are and your classes, your your ಏನು ಜ್ಞಾನ ಇದೆ ಪ್ರೈಸ್ಲೆಸ್ ಅಷ್ಟೇ ಸರ್ ನಾನು ಹೇಳೋಕ್ಕಾಗೋದು. ಅದು ಪ್ರೈಸ್ಲೆಸ್, ಅದಕ್ಕೆ ಬೆಲೆ ಕಟ್ಟಕ್ ಆಗಲ್ಲ ಸರ್. ಇವತ್ತು ನಾವು ಬೆಲೆ ಕಟ್ಟಕ್ ಆಗದೆ ಇರುವಂತ ಜೀವನ ನಮಗ್ ಕೊಟ್ಟಿದ್ದೀರಾ ಸರ್. ಇವತ್ತು ನಮ್ ನಮ್ ತಂದೆ ಆ, ನ- ನನ್ನ ನೋಡಿ ಒಂದ್ ಕಾಲದಲ್ಲಿ ಕಣ್ಣೀರಿಟ್ಟಿದ್ದಿಷ್ಟು ಇಟ್ಟಿದ್ದು ನಿಜ, ಇಟ್ಟಿದ್ದಾರೆ. ನನ್ ಮಗಳು ಜೀವನ ಈ ತರ ಅಂದ್ರೆ ಅವ್ರಿಗೇನೋ ಒಂದು ಕನ್ಸಿತ್ತು ಸರ್, ಅದೆಲ್ಲ ನಾವು ನೆರವೇರ್ಸಕ್ಕಾಗಿಲ್ಲ. ಬಟ್ ಇವತ್ತವರು ಪ್ರೌಡ್ ಫೀಲ್ ಮಾಡ್ತಾ ಇದಾರೆ ನನ್ನ ನೋಡುವಾಗ. ಅವ್ರು ಬಂದ್ ನಿಂತ್ಕೊಂಡು ಆ ಪೇಷಂಟ್ ಎಲ್ಲ ನಾನು ಟ್ರೀಟ್ ಮಾಡುವಾಗ ಅವ್ರು ನೋಡೋದೆಲ್ಲ ನೋಡ್ಬೇಕು ಸರ್. ನಾನ್ ಅಟ್ಲೀಸ್ಟ್ ಅವ್ರಿಗೆ ಇವಾಗ ಎಂಬತ್ತು ವರ್ಷ, ಅವ್ರ ಕಣ್ ಮುಂದೆ ಆ ಸಂತೋಷನ ನಾನ್ ಕೊಡ್ತಾ ಇದೀನಲ್ವಾ ಇವತ್ತು, ಅಲ್ಲಿಗೆ ನನಗೆ ಹೆಮ್ಮೆ ಅನ್ಸ್ತು ಸರ್.
<laughs>
ಒಂದ್ ಗವರ್ನಮೆಂಟ್ ಆಫೀಸರ್ ಆಗಿದ್ರು, ಒಂದು ಒಳ್ಳೆ ಉನ್ನತ ಹುದ್ದೆನಲ್ಲಿದ್ದು ನಮ್ಮ ಅಪ್ಪಂಗ್ ನಾನು ತೋರ್ಸಿದ್ರು ಅವ್ರಿಗೆ ಇಷ್ಟು ಖುಷಿ ಆಗ್ತಿರ್ಲಿಲ್ಲ. ಇವತ್ ಬಂದವರೆಲ್ಲ ನಿಮ್ ಮಗಳ ಸರ್ ತುಂಬಾ ಪುಣ್ಯ ಮಾಡಿದೀರ ಸರ್ ಅವಳನ್ ಪಡೆಯಕ್ಕೆ ಅಂತ ಅವ್ರಿಗೆ ಹೇಳೋಗ್ತಾ ಇದಾರೆ. ಸೊ ಇದೆಲ್ಲ ಮಾತಿಲ್ಲ sir.
ತುಂಬಾ ಇಲ್ಲ, your father is great. ಮೊನ್ನೆ ತೋಟಕ್ ಬಂದಾಗನು ಮೊನ್ನೆ ಹೆಂಗ್ ಓಡಾಡ್ತಾರ ಅವ್ರು ಈ ವಯಸ್ಸಲ್ಲಿ ಅಂತಂದ್ರೆ, ನಾನು I am I am wishing, ನನಗೇನ್ ಬೇಕಪ್ಪ ಅಂದ್ರೆ ನನಗೇನ್ ಬೇಡ, ನಿಮ್ಮ ಅಪ್ಪನ ಎನರ್ಜಿನಲ್ಲಿ ಐವತ್ ಪರ್ಸೆಂಟ್ ಇದ್ರೆ ಸಾಕ್ ನಮ್ಗೆ. <laughs> Really great. So thank you Deeksha. So so definite ಆಗಿ ಪ್ರತಿ we are very clear vision.
Thanks sir.
So ಯಾವ್ದು ನಮಗೆ ಕನ್ಫ್ಯೂಷನ್ ಇಲ್ಲ. ಎಸ್ಪೆಷಲಿ ನನಗೆ ಯಾವ ಕನ್ಫ್ಯೂಷನ್ ಇಲ್ಲ. ನಾನು ಇನ್ನು ಅನದರ್ ಫೈವ್ ಇಯರ್ಸ್ ಅಲ್ಲಿ ಏನ್ ಮಾಡಕ್ ಹೊರಟಿದ್ದೀನಿ ಅನ್ನೋದು ನನ್ನ ಹತ್ರ ಕ್ಲಾರಿಟಿ ಇದೆ.
ಸರ್, ನಿಮ್ ಜೊತೆ ನಾವ್ ಯಾವಾಗ್ಲೂ ಇರ್ತೀವಿ ಸರ್, ಆ ಅದ್ರಲ್ಲಂತೂ ಎರಡ್ ಮಾತಿಲ್ಲ.